ಹಾಯ್, ಹಲೋ, ನಮಸ್ಕಾರ. ಕನಸು ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾವು ಇವತ್ತು 4 ಬ್ಲಾಕ್ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಮನೆಗೆಲ್ಲ ಕರ್ಟನ್ಸ್ ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಕಾಂಪ್ಲೆಕ್ಸಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇರೋವಂಥದ್ದು. ಸೊ ಇಲ್ಲಿ ಒಂದು ಕಾಂಪ್ಲೆಕ್ಸಲ್ಲೇ ಫಸ್ಟಿಗೇನೆ ಲೆಫ್ಟ್ ಸೈಡು ನ್ಯೂ ಕಾಂಪ್ಲೆಕ್ಸಲ್ಲಿ ಇರೋವಂಥ ಶಾಪ್ ಇದು. ಅಲ್ಲಿ ಯಾವ್ದು ಬೇಕು ಏನು ಅಂತ ನೋಡಿ ಸೆಲೆಕ್ಟ್ ಮಾಡ್ಕೊಳ್ತಾ ಇರೋದು. ಇದೆಲ್ಲ ಸೆಲೆಕ್ಟ್ ಮಾಡಿ ಎಲ್ಲ ಆದಮೇಲೆ ಬಿಲ್ಲಿಂಗ್ ಮಾಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅದೆಲ್ಲ ಆದಮೇಲೆ ಮನೆಗೆ ಬಂದು ಇಲ್ಲಿ ಕರ್ಟನ್ಸ್ ಎಲ್ಲ ಹಾಕಿಸ್ತಿದ್ದೀನಿ, ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ ನೋಡೋಣ ಅಂತ. ಸೊ ನೋಡೋದಕ್ಕೇನೋ ಚೆನ್ನಾಗಿ ಅನಿಸ್ತಿದೆ, ಬಟ್ ಏನೋ ಖಾಲಿ ಖಾಲಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಹಾಗಾಗಿ ಅದಕ್ಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಸೊ ಇದು TV unit. TV ಯೂನಿಟ್ಗೆಲ್ಲ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇಡೋಣ ಅಂತ ಹೇಳಿಬಿಟ್ಟು, ಸೊ ಆಫ್ಟರ್ ಬಿಫೋರ್ ಯಾವ ಥರ ಇರುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡಿಕೊಂಡೆ. ಸೊ ನಾನು ಕರ್ಟನ್ಸ್ಗೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಿದೆ ಅಂತ ಹೇಳಿದ್ನಲ್ಲ, ಆ ಒಂದು ಇದಕ್ಕೆ ಆಲ್ರೆಡಿ ನನ್ನ ಹತ್ರ ಒಂದು ಮಾತ್ರ ಬೆಲ್ ಇತ್ತು. ಸೊ ಅದನ್ನು ಹಾಕಿದ್ದೆ, ನನಗೇನೋ ಇಷ್ಟ ಆಯಿತು. ಇನ್ನೊಂದು 5 ಬೇಕಿತ್ತು, ಯಾಕಂದರೆ ನಮ್ಮ ಹಾಲಲ್ಲಿರೋದು 3 ವಿಂಡೋಸು. ಸೊ ಅದಕ್ಕೆ ಆಲ್ರೆಡಿ ಒಂದು ಹಾಕಿದ್ದೆ, ಇನ್ನು 5 ಬೆಲ್ಸ್ ಬೇಕಿತ್ತು. ಸೊ ಅದನ್ನು ಆನ್ಲೈನಿಂದ ಬುಕ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಹೊರಗಡೆಯಿಂದ ಏನು ಪ್ರೈಸಿಗೆ ತೊಗೊಂಡಿದ್ದೆ ಅದೇ ಪ್ರೈಸಿಗಿಂತ ಸ್ವಲ್ಪ ಕಡಿಮೆಗೇನೆ ಫ್ಲಿಪ್ಕಾರ್ಟಲ್ಲಿ ನನಗೆ ಸಿಕ್ತು. ಸೊ ಹಾಗಾಗಿ ನಾನು ತೊಗೊಂಡೆ. ಸೇಮ್ ಎಲ್ಲನೂ ಒಂದೇ ಥರನೇ ಇದೆ. ಎಲ್ಲ ವಿಂಡೋಗೂ ಆ ಸೈಡ್ ಈ ಸೈಡ್ ಆ ಸೈಡ್ ಈ ಸೈಡ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ತೊಗೊಂಡಿದ್ದಂಥದ್ದು. ಸೊ ನಾನು ಇದು ಏನು ಫಸ್ಟ್ ಒಂದು ತೊಗೊಂಡಿದ್ದೆ, ಆ ಪ್ರೈಸ್ಗಿಂತ ಇನ್ನೂ ತುಂಬಾ ಕಡಿಮೆಗೆ ಸಿಕ್ತು. ಏನೋ 360 ರುಪೀಸೋ ಏನೋ. ನಾನು ಹೊರಗಡೆ ತೊಗೊಂಡಿದ್ದು 450 ರುಪೀಸ್ಗೆ. ಮತ್ತು ಫ್ಲಿಪ್ಕಾರ್ಟಲ್ಲಿ ತುಂಬಾ ಸರ್ಚ್ ಮಾಡಿದೆ. ಫಸ್ಟ್ ಸರ್ಚ್ ಮಾಡಿದಾಗ ನನಗೆ 3 ಲೇಯರ್ಸು ಇಲ್ಲಾಂದರೆ 2 ಲೇಯರ್ಸು ಈ ಥರದ್ದೆಲ್ಲನೂ 300 ರುಪೀಸ್ ಈ ಥರ ತುಂಬಾ ಕಾಸ್ಟ್ಲಿ ತೋರಿಸ್ತಾಯಿದ್ರು. ಮತ್ತು ನಾನು ಸರ್ಚ್ ಮಾಡಿ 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 ಕೊನೆಗೆ ನನಗೆ ಸಿಕ್ಕಿದಂಥದ್ದು. ಸೊ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಒಂದು ಇದ್ದಿದ್ದರಿಂದ ಇನ್ನೊಂದು 5 ಪೀಸ್ ಬೇಕಾಗಿತ್ತು, ಹಂಗಾಗಿ ಅದನ್ನು ಆರ್ಡ್ರ್ ಮಾಡಿಕೊಂಡೆ. ಸೊ ಅಲ್ಲ ಆಲ್ರೆಡಿ ಹಾಕಿದ್ದೀನಿ. ಹಾಕಿ ನೋಡಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು, ಒಂಥರ
ಫುಲ್ ಫಿಲ್ ಆಯಿತು ಅನ್ನೋ ಥರ ಅನ್ನಿಸ್ತು. ಅದಾದಮೇಲೆ ಇಲ್ಲಿ ನಾನು TV ಯೂನಿಟ್ನ ಅರೇಂಜ್ ಮಾಡೋಣ ಅಂತೇಳಿ ಬಂದೆ. ಸೊ ಅದಾದಮೇಲೆ ಫ್ರೆಂಡ್ಸ್, ಆ್ಯಕ್ಚುಲಿ ನನಗೆ ಗೆಟ್ ಟುಗೆದರ್ ವೀಡಿಯೋಗಳಲ್ಲೆಲ್ಲ ನೀವು ಅರೇಂಜ್ ಆಗಿರೋ ಒಂದು TV ಯೂನಿಟ್ನ ನೀವು ನೋಡಿರ್ತೀರ. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಎಲ್ಲ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದೆ ಮುಂಚೆ. ಅದಾದಮೇಲೆ ನಂದು ಗೃಹ ಪ್ರವೇಶದ ವೀಡಿಯೋ ಎಡಿಟಿಂಗ್ ಆಗಬೇಕಿತ್ತು. ಸೊ ಅದು ಸಿಸ್ಟಮಲ್ಲಿ ಸರಿಯಾಗಿ ಇದಾಗದೆ ಸಪೋರ್ಟ್ ತೊಗೊಳ್ದೆ, ಅದು ಸಿಸ್ಟಮಲ್ಲಿ ಇದು ಮಾಡೋಕ್ಕಾಗಿಲ್ಲ, ಆಗೋ ಈಗೋ ಹೆಂಗೋ ಮಾಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಗೃಹ ಪ್ರವೇಶದ ವೀಡಿಯೋ. ಅದಾದಮೇಲೆ ನೆಕ್ಸ್ಟ್ ವೀಡಿಯೋಸ್ನ, ಲಾಂಗ್ ವೀಡಿಯೋಸ್ಗಳನ್ನ ಮನೆದು ಹಾಕೋಣ ಅಂತೇಳಿ ಪ್ಲ್ಯಾನ್ ಮಾಡಿದಂಥದ್ದು. ಸೊ ಹಾಗಾಗಿ ನಾನು ಆಫ್ಟರ್ ಬಿಫೋರ್ TV unit ಇದು ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಮತ್ತು ಅದಾದಮೇಲೆ ನಾವು ಗೆಟ್ ಟುಗೆದರ್ ಮಾಡ್ಕೊಂಡ್ವಿ ಅಲ್ಲ, ಸೊ ಆ ಟೈಮಲ್ಲಿ ನನಗೆಲ್ಲನೂ ಫೋನ್ ಹ್ಯಾಂಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇದು ಗೆಟ್ ಟುಗೆದರ್ನ ಅಪ್ಲೋಡ್ ಮಾಡೋಣ, ನೆಕ್ಸ್ಟ್ ಅದಾದಮೇಲೆ ಈ ಅರೇಂಜ್ಮೆಂಟ್ಸ್ದು ಎಲ್ಲ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದಂಥದ್ದು. ಸೊ ಇಲ್ಲಿ ಎಲ್ಲನೂ ನಾನು ಮುಂಚೆನೇ ತೆಗೆದಿಟ್ಟಿದ್ದೆ. ನಂದು ಪ್ರೀವಿಯಸ್ ವೀಡಿಯೋದಲ್ಲಿ ನೀವು ನೋಡಿದ್ರೆ ಮೇ ಬಿ ನಿಮ್ಗೆ ಗೊತ್ತಾಗತ್ತೆ ಎಷ್ಟೆಲ್ಲ ಐಟಮ್ ಮುಂಚೆನೇ ನಾನು ತೆಗೆದಿಟ್ಟಿದ್ದೆ ಅನ್ನೋದು. ಯಾರೆಲ್ಲ ನಂದು ಹಿಂದಿನ ವೀಡಿಯೋಗಳು ನೋಡಿದ್ದೀರಾ ಅವ್ರುಗಳಿಗೆಲ್ಲ ಗೊತ್ತಾಗಿರುತ್ತೆ. ಸೊ ನಾನು ಅದರಲ್ಲೂ ಹೇಳಿದ್ದೆ, ಇದೆಲ್ಲ ಏನಕ್ಕೆ ತೆಗ್ದಿಡ್ತಿದ್ದೀನಿ, ನಾನು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಾವು ಮನೆ ಕಟ್ಟಬೇಕನ್ನೋ ಪ್ಲ್ಯಾನಲ್ಲಿ ಇದ್ವಲ್ಲ, ಸೊ ಹಾಗಾಗಿನೇ ಇವಾಗ ಮನೆ ಕಟ್ಟಾದಮೇಲೆ ಆಲ್ಮೋಸ್ಟ್ ಎಲ್ಲ ತೆಗೆದು ಮಾಡ್ತೀವಿ ಅಂದರೆ ಅದು ಆಗದೇ ಇರೋ ಕೆಲಸ. ಏನಕ್ಕೆ ಅಂತ ಅಂದರೆ ದುಡ್ಡು ಅನ್ನೋದು ಆಲ್ಮೋಸ್ಟ್ ಎಲ್ಲ ಮನೆಗೆ ಖರ್ಚಾಗೋಗ್ಬಿಟ್ಟಿರತ್ತೆ. ಇನ್ನು ಐಟಮ್ಗಳನ್ನೆಲ್ಲ ತರೋದಕ್ಕೆಲ್ಲ ಅಂದರೆ ಅಮೌಂಟ್ ಇರಲ್ಲ. ಸೊ ಆ ಒಂದು ರೀಸನ್ಗೆ ನಾನು ಮುಂಚೆನೇ ನನ್ನ ಹತ್ರ ಸಿಕ್ಕಂಗೆಲ್ಲ ದುಡ್ಡು ನನಗೇನು ಬೇಕು ಏನು, ಆ್ಯಕ್ಚುಲಿ ಮನೆ ಹೀಗೆ ಬರಬೇಕು ಅಂತ ನಾವು ಮುಂಚೆನೇ ಪ್ಲ್ಯಾನ್ ಮಾಡಿದ್ರಿಂದ ಸೊ ಯಾವ್ಯಾವ ಪ್ಲೇಸ್ಗೆ ಏನೇನು ಬೇಕು ಅಂತೆಲ್ಲ ಹೇಳಿ ತೆಗೆದಿಟ್ಟು ನಾನು ರೆಡಿ ಮಾಡಿಟ್ಟಿದ್ದೆ. ಜಸ್ಟ್ ಅದನ್ನೆಲ್ಲ ತೆಗೆದು ಮತ್ತೆ ಕ್ಲೀನ್ ಮಾಡಿ ಎಲ್ಲ ಇಲ್ಲಿ ಸೆಟಪ್ ಮಾಡ್ತಾಯಿದ್ದೀನಿ. ನನಗಂತೂ ಫುಲ್ಲು ಖುಷಿ ಆಯಿತು. ಬಟ್ TV ಯೂನಿಟ್ಗೆ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಸೋಫ್ ಪೀಸಸ್ನ ತಂದಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಸೊ ಅವಾಗ ಚಿಕ್ಕ ಚಿಕ್ಕದು ಪುಟಾಣಿದೆಲ್ಲ ತೆಗೆದಿಟ್ಟಿದ್ದೀನಿ, 2-3 ಈ ಥರ ಇದೆ. ಸೊ ಈ ಕಡೆ ಸೆಲ್ಫಲ್ಲಿ ನೋಡಿದ್ರಲ್ಲ ಬುದ್ಧದು, ಆ ಥರದ್ದು ಒಂದಷ್ಟು ದೊಡ್ಡ ದೊಡ್ಡದೇ ಒಂದು 4-5 ತಂದಿಡಬೇಕು, ಬೇರೆ ಬೇರೆ ಡಿಫ್ರೆಂಟಾಗಿರೋದು ಏನಾದರೂ ಐಟಮ್ಸ್ನ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ಎಲ್ಲಾದರೂ ಔಟ್ಸೈಡ್ ಹೋದಾಗ, ಟ್ರಿಪ್ಗೆ ಹೋದಾಗ ಅಲ್ಲೇನಾದರೂ ತೊಗೊಳ್ಳೋ ಅಂಥದ್ದು ನನಗಿಷ್ಟ ಆಗೋಂಥದ್ದು ಇತ್ತು ಅಂದರೆ ತೆಗೆದು ನಾನು ಮತ್ತೆ ರೀಅರೇಂಜ್ ಮಾಡ್ತೀನಿ. ಸೊ ಇವಾಗ ಸದ್ಯಕ್ಕೆ ನನ್ನ ಹತ್ರ ಇರೋ ಅಂಥದ್ದನ್ನು ನಾನಿಲ್ಲಿ ಅರೇಂಜ್ ಮಾಡ್ತಿರೋ ಅಂಥದ್ದು. ಸೊ ನನಗಂತೂ ಈಗ ಸದ್ಯಕ್ಕೆ ಓಕೆ ಸ್ಯಾಟಿಸ್ಫೈ ಅಂತ ಅನ್ನಿಸ್ತಿದೆ. ಆದ್ರೂ ಅದರಲ್ಲಿ ಚಿಕ್ಕ ಚಿಕ್ಕದು ಪುಟಾಣಿದು ಎಲ್ಲ ಇರೋದ್ರಿಂದ ನನಗಷ್ಟು ಲುಕ್ಕಾಗಿ ಕಾಣಿಸ್ತಿಲ್ಲ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ, ನನಗೇನಾದರೂ ಇಷ್ಟ ಆಗೋಂಥದ್ದು ಸಿಕ್ಕಿದ್ರೆ ಡೆಫಿನೆಟ್ಲಿ ನಾನು ಅದನ್ನ ತಂದು ಜೋಡಿಸ್ಕೊಳ್ತೀನಿ. ಅದಾದಮೇಲೆ ಫ್ರೆಂಡ್ಸ್ ನೀವು ನೋಡ್ಬೋದು ನಾನು TV ಕೆಳಗಡೆ ಇಟ್ಟಿರೋದು. ನಾನು ಲಾಸ್ಟ್ ಪ್ರಿವಿಯಸ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನಾನು ಇದನ್ನೆಲ್ಲ ತೊಗೊಂಡಿರೋದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ನನಗಂತೂ ಸಖತ್ತು ಖುಷಿ ಆಯಿತು ನಿಜ. ಇವಾಗ ಆಗಿದ್ದಿದ್ರೆ ನಾನು ಒಂದೂ ತೆಗ್ದಿಡೋಕ್ಕಾಗ್ತಿರಲಿಲ್ಲ, ಎಲ್ಲ ಖಾಲಿ ಖಾಲಿ ಮನೆ ಥರನೇ ಇರ್ತಾಯಿತ್ತು. ಯಾಕಂದರೆ ದುಡ್ಡಿಗೂ ಸ್ವಲ್ಪ ಪ್ರಾಬ್ಲಮ್ ಇರುತ್ತಲ್ಲ, ಆಲ್ಮೋಸ್ಟ್ ಮನೆ ಕಟ್ಟಿ ನೋಡಿ ಮದುವೆ ಮಾಡಿ ನೋಡಿ ಅನ್ನೋ ಒಂದು ಗಾದೆನೇ ಇದೆ. ಸೊ ಆ ಥರ ಪರಿಸ್ಥಿತಿಲಿದ್ದೀವಿ. ಮತ್ತು ಜೊತೆಗೆ ಮಕ್ಕಳು ಸ್ಕೂಲು ಅದು ಇದು ಫೀಸ್ ಅಂತ ಎಲ್ಲನೂ ಒಟ್ಟಿಗೆ ಬರ್ಡನ್ ಆಗೋಯಿತು. ಹಾಗಾಗಿ
ತೆಗಿಯೋಕ್ಕಾಗಲ್ಲ. ಸೊ ಆ ಒಂದು ರೀಸನ್ಗೋಸ್ಕರನೇ ಹೋಗ್ತಾ ಹೋಗ್ತಾ ನಿಧಾನಕ್ಕೆ ತೊಗೊಳ್ಳೋಣ ಅಂಥೇಳಿ ಮುಂಚೆನೇ ಕೆಲವೊಂದಷ್ಟು ತೆಗ್ದಿಟ್ಟಿದ್ನಲ್ಲ ಅದನ್ನೆಲ್ಲ ಅರೇಂಜ್ ಮಾಡಿದೆ. ಆ್ಯಕ್ಚುಲಿ ಈ ಆನೆಗಳೆಲ್ಲ ಈಗ ತೊಗೊಂಡಿದ್ದದು, ಅದೇನು ತುಂಬ ಎಕ್ಸ್ಪೆನ್ಸಿವ್ ಏನಿಲ್ಲ, ಜಸ್ಟ್ ಒಂದು 600 ರುಪೀಸ್ ಏನೋ ಕೊಟ್ಟೆ. ಇಲ್ಲಿ ನಮ್ಮ ಏರಿಯಾದಲ್ಲಿ ಜಾತ್ರೆ ಮಾಡ್ತಾರೆ, ಆ ಒಂದು ಜಾತ್ರೆಯಲ್ಲಿ ನಾನು ಆನೆಗಳು ತೊಗೊಂಡಿದ್ದಂಥದ್ದು. ಆ ಆನೆಗಳು ಏನಕ್ಕೆ ತೊಗೊಂಡೆ ಅಂದರೆ ನನಗೆ ಮೇಯ್ನ್ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತ ತೊಗೊಂಡಿದ್ದು. ಮತ್ತು ನನಗಲ್ಲಿ ಖಾಲಿ ಜಾಗ ಇತ್ತಲ್ಲ, ಅಲ್ಲೇ ಇಡೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಅರೇಂಜ್ ಮಾಡಿ ಒಂದು ಫ್ಲವರ್ ಬೊಕ್ಕೆ ಥರ ಒಂದು ಸೆಂಟರಲ್ಲಿ ಇಟ್ಬಿಟ್ಟು ಮಾಡಿದ್ದು. ಸೊ ಆ ಒಂದು ಪ್ಲೇಸನ್ನು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ನಾನು ಮಾಡಿಸ್ಕೊಂಡಿದ್ದಂಥದ್ದು. ಯಾಕಂದರೆ ವರ್ಷ ವರ್ಷ ನಾವು ಅಲ್ಲಿ ಫಸ್ಟ್ ಹಳೆ ಮನೇಲಿದ್ದಾಗ ನಾನು ಪೂಜಾ ರೂಮಲ್ಲಿ ಕೂರಿಸ್ತಿದ್ದೆ, ಬಟ್ ಅಷ್ಟು ಜಾಗ ಸಾಕಾಗ್ತಾ ಇರಲಿಲ್ಲ. ಓಕೆ, ಇರೋದ್ರಲ್ಲಿ ಏನೋ ಕೂರಿಸ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ದೆ. ನಾನು ಈ ಮನೆಗೆ ಬಂದಮೇಲೆ ನಂಗೆ ಅಲ್ಲೇ ಕೂರಿಸ್ಬೇಕು ಅನ್ನೋದೊಂದು ಏನೇ ಒಂದು ಪ್ರತಿಯೊಂದು ಹಬ್ಬದಲ್ಲೂ, ಗಣೇಶ ಹಬ್ಬ ಆಗಿರ್ಬೋದು, ಏನು ದೀಪಾವಳಿಲಾಗಿರ್ಬೋದು, ಎಲ್ಲದರಲ್ಲೂ ಅಲ್ಲಿ ಒಂದು ಪ್ಲೇಸ್ ಅಂತ ಮಾಡಿಬಿಟ್ರೆ ಅಲ್ಲಿ ಕೂರ್ಸೋದಕ್ಕೆಲ್ಲ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಕೂರಿಸ್ತಾ ಇರೋಂಥದ್ದು. ಸೊ ನೀವು ನನ್ನ TV ಇದ್ರ ಹತ್ರ ಎಲ್ಲ ಇಟ್ಟಿದ್ದೆಲ್ಲ ನೋಡಿದ್ರೆ ಎಲ್ಲ ಮುಂಚೆನೇ ತೆಗ್ದಿದ್ದು ಇಟ್ಟಿದ್ದಂಥ ಐಟಮ್ಗಳದು. ನನಗಂತೂ ಖುಷಿ ಆಯಿತು. ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ನನ್ನ ಫ್ರೆಂಡ್ಸ್ ಕೇಳೋರು, ಏನಕ್ಕೆ ತೆಗ್ದಿಡ್ತೀಯಾ ಹೀಗೇನೆ, ಮುಂಚೆ ಎಲ್ಲ ಆದಮೇಲೆ ನೋಡಿಕೊಂಡು ಯಾವ್ದು ಬೇಕು ಏನೋ ತೆಗ್ದಿಡು ಅಂತ ಹೇಳ್ತಿದ್ರು. ಬಟ್ ನಿಜ ಹೇಳ್ತೀನಿ, ಮುಂಚೆ ತೆಗ್ದಿಟ್ಕೊಂಡಿದ್ದಕ್ಕೆ, ಯಾಕಂದರೆ ನಾವು ಇದು ಆಲ್ಮೋಸ್ಟ್ ಮನೆ ಪ್ಲ್ಯಾನೆಲ್ಲ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಮಾಡಿದ್ರಿಂದ ಎಲ್ಲೆಲ್ಲಿ ಏನೇನು ಬರುತ್ತೆ ಅನ್ನೋದು ನನಗೆ ಐಡಿಯಾ ಇತ್ತು. ಹಾಗಾಗಿ ಯಾವ್ಯಾವ ಜಾಗಕ್ಕೆ ಏನೇನು ಬೇಕು ಅನ್ನೋದಕ್ಕೋಸ್ಕರ ನಾನು ತೆಗೆದಿಟ್ಟು ಹಾಕಿರೋದು. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಸ್ಕ್ರೀನ್ಲ ಖಾಲಿ ಖಾಲಿ ಆಗ್ತಿತ್ತು ಅಂತ ಹೇಳಿದೆ ನೋಡಿ. ಇವಾಗ ನೋಡಿ ಅದನ್ನು ಹಾಕಿದ್ಮೇಲೆ ಯಾವ ಲುಕ್ ಬಂತು ಅಂತ. ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಮಿನಿ ಲಾಗು ಮತ್ತು ಫುಲ್ಲು ಮನೇಲಿ ಲಾಗ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ಸೊ ಹಾಗಾಗಿ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇನ್ನು ಮುಂದಕ್ಕಾದರೂ ನಾನು ಮಾಡ್ತೀನಿ. ಜೊತೆಗೆ ನೀವು ಹೀಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. ನನಗಂತೂ ಈ ಬೆಲ್ಸ್ ಎಲ್ಲ ಸಖತ್ ಇಷ್ಟ ಆಗೋಯ್ತು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಂಥರ ಲುಕ್ಕೇ ಫುಲ್ ಮನೆ ಲುಕ್ಕೇ ಚೇಂಜ್ ಆಗೋಯ್ತು. ನನಗೆ ನೋಡ್ತಿದ್ರೆ ಫುಲ್ ಮನೆ ಲುಕ್ಕೇ ಒಂಥರ ಡಿಫ್ರೆಂಟಾಗಿ ಅನಿಸ್ಬಿಡ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಫ್ರೆಂಡ್ಸ್ ನನಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ನನ್ನ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, see you the.